ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಮೇಡಮ್, ನಮಗೆ ಪೀರಿಯಡ್ ಟೈಮ್ ಬಂದರೆ ಸಾಕು ಹೊಟ್ಟೆ ತುಂಬ ಬ್ಲಾಟಿಂಗ್ ಆಗುತ್ತೆ, ಏನಾದ್ರು ಒಂಚೂರು ತಿಂದರೆ ತುಂಬ ಹೊಟ್ಟೆ ತುಂಬ್ದಂಗೆ ಅನ್ಸ್ಬಿಡತ್ತೆ, ಈ ಸೋಡಾ ಹೊಟ್ಟೆ ಒಳಗಡೆ ಹೋದರೆ ಹೇಗಾಗತ್ತೆ ಆ ಥರ ಅನಿಸ್ತಾ ಇರತ್ತೆ, ತುಂಬ ಅನ್ಈಸಿ ಫೀಲ್ ಆಗುತ್ತೆ ಅಂತ. ಇದಕ್ಕಾಗಿ ನಾವೇನು ಮಾಡಬೇಕು ಅಂತಂದರೆ, ಒಂದು ರಾತ್ರಿ ಒಂದು ಲೋಟ ನೀರಲ್ಲಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಮತ್ತು ಅರ್ಧ ಸ್ಪೂನಷ್ಟು ಧನಿಯಾ, ಇದನ್ನ ಮತ್ತೆ ರಾತ್ರಿ ಮೆಂತ್ಯ, ಇದಿಷ್ಟನ್ನು ಹಾಕಿ ನಾವು ರಾತ್ರಿ ಬಿಟ್ಬಿಡ್ಬೇಕಾಗತ್ತೆ. ಮತ್ತೆ ಓಂ ಕಾಳು, ಈ ಎಲ್ಲವನ್ನು ಒಂದು ಅರ್ಧ ಅರ್ಧ ಸ್ಪೂನ್ ತಗೊಂಡು ನೀರಲ್ಲಿ ಹಾಕಿ ನಾವು ಮುಚ್ಚಿಡ್ಬೇಕಾಗತ್ತೆ. ಬೆಳಗ್ಗೆ ಎದ್ದು ಇದನ್ನ ಚೆನ್ನಾಗಿ ಬಾಯ್ಲ್ ಮಾಡಿ ನಾವೇನ್ ಮಾಡ್ಬೇಕಾಗತ್ತೆ, ಇದು ಅರ್ಧಕ್ಕೆ ಬಂದ್ಮೇಲೆ ಇದನ್ನ ಕುಡಿಬೇಕಾಗತ್ತೆ. ಇದನ್ನ ಒಂದು ಪೀರಿಯಡ್ ನಿಮ್ಗೆ ಸ್ಟಾರ್ಟ್ ಆಗೋಕೆ ಒಂದು 3-4 ಮುಂಚೆ ಮತ್ತೆ ಪೀರಿಯಡ್ ಮುಗಿಯೋವರೆಗೂ ಇದನ್ನ ನೀವು ತಗೊಳ್ತಾ ಬಂದ್ರೆ ಈ ಹೊಟ್ಟೆ ಉಬ್ಬರಿಸ್ಕೊಳ್ಳೋದು ಅಥವಾ ಅಸಿಡಿಟಿ ಆಗೋದು ಅಥವಾ ತುಂಬಾ ಪೀರಿಯಡ್ ಪೈನ್ ಕೂಡ ಇದನ್ನ ರೆಗ್ಯುಲೇಟ್ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ಗೆ ಗ್ಲೋ ಬರಬೇಕು, ನನಗೆ ಸ್ಕಿನ್ ಚೆನ್ನಾಗಿ ಗೋಲ್ಡನ್ ಶೇಡ್ ಬರಬೇಕು ಅಂತ ಆಸೆ ಪಡೋರು ರಾತ್ರಿ ಮಲಗೋಕ್ ಮುಂಚೆ ಹಸು ಹಾಲಿಗೆ ಒಂದು ಸ್ವಲ್ಪ ಚೆನ್ನಾಗಿ ಕುದಿಸಿರೋ ಹಾಲಿಗೆ ಅರ್ಶಿನ ಹಾಕ್ಬೇಕಾಗತ್ತೆ. ಅರ್ಶಿನ ಹಾಕಿ ಹಾಲನ್ನ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಇದನ್ನ ನಾವು ಗೋಲ್ಡನ್ ಮಿಲ್ಕ್ ಅಂತ ಹೇಳ್ತೀವಿ ಆಯುರ್ವೇದದಲ್ಲಿ. ಈ ಗೋಲ್ಡನ್ ಮಿಲ್ಕ್ಗೆ ಸ್ವಲ್ಪ ಕೇಸರಿನ ಹಾಕಿ ಒಂದು 10 ನಿಮಿಷ ಬಿಟ್ಟು ಇದನ್ನ ನಾವು ಡೈಲಿ ರಾತ್ರಿ ಸೇವಿಸಿ ಮಲ್ಕೊಳ್ಳೋದ್ರಿಂದ ಮುಖದಲ್ಲಿ ತುಂಬಾ ಒಳ್ಳೆ ಗ್ಲೋ ಬರುತ್ತೆ. ಇದನ್ನ ಟೀನೇಜಿಂದನೇ ನಾವು ಸ್ಟಾರ್ಟ್ ಮಾಡಿದ್ರೆ ನಮಗೆ ಅಂದ್ರೆ ಹೆಣ್ಮಕ್ಳಿಗೆ ಬೇಕಾಗಿರುವಂಥ ಕ್ಯಾಲ್ಶಿಯಂ ಮತ್ತೆ ಪ್ರೋಟೀನ್ ಮತ್ತೆ ಗ್ಲೋ ಈ ಮೂರು ಇದನ್ನ ಉಪಯೋಗನ ಪಡ್ಕೋಬೋದು. ಹಾಗೆ ಈ ಟೀನೇಜರ್ಸ್ ಇಂದ ನಾವು ಏನ್ ಸ್ಟಾರ್ಟ್ ಮಾಡ್ಬೋದು ಅಂತಂದ್ರೆ, ರೊಟೀನ್ ನೈಟ್ ಹೊತ್ತು ನಾವು ಒಂದು 10ರಿಂದ 15ದಷ್ಟು ಒಣ ದ್ರಾಕ್ಷಿನ ನೆನೆಸ್ಬೇಕಾಗತ್ತೆ. ಇವಾಗ ಕಪ್ಪು ದ್ರಾಕ್ಷಿ ಬ್ಲ್ಯಾಕ್ ರೇಸಿನ್ಸ್ ಅಂತ ಹೇಳ್ತೀವಿ, ಅದು ಕೂಡ ಸಿಗ್ತಾ ಇದೆ. ಅದು ನಮ್ಗೆ ಅವೈಲಬಿಲಿಟಿ ಇದ್ರೆ ಅದನ್ನು ಒಂದು 10ರಿಂದ 15ದಷ್ಟು ನಾವು ರಾತ್ರಿ ಹೊತ್ತು ಅದನ್ನ ನೆನೆಸಿಟ್ಟು ಅದ್ರ ಜೊತೆಗೆ ಒಂದು 4ರಿಂದ 5 ದಳ ನಾವು ಕೇಸರಿನ ಹಾಕ್ಬೇಕಾಗತ್ತೆ. ಇದಿಷ್ಟು ಒಂದು ಕುಡಿಯೋ ನೀರು ಬಾಟ್ಲಿಗೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದು ಈ ನೀರನ್ನ ನಾವು ಕುಡಿಬೇಕಾಗತ್ತೆ. ಮತ್ತೆ ದ್ರಾಕ್ಷಿನ ಅಗದು ತಿನ್ಬೇಕಾಗತ್ತೆ. ಇದರಿಂದ ಏನ್ ಪ್ರಯೋಜನ ಅಂತಂದ್ರೆ, ನಮ್ಗೆ ಆಲ್ರೆಡಿ ಗೊತ್ತಿರೋಂಗೆ ದ್ರಾಕ್ಷಿಲಿ ಐರನ್ ಅಂಶ ಜಾಸ್ತಿ ಇರುತ್ತೆ. ಇದೇನ್ ಮಾಡತ್ತೆ ಅಂತಂದ್ರೆ ನಮ್ಮ ಓವರ್ ಆಲ್ ಹೆಲ್ತ್ ಹೆಲ್ಪ್ ಆಗತ್ತೆ. ಜೊತೆಗೆ ಇದು ಬ್ಲಡ್ನ ಪ್ಯೂರಿಫೈ ಮಾಡುತ್ತೆ. ನಮ್ಗೆ ಯಾವಾಗ ಬ್ಲಡ್ ಪ್ಯೂರಿಫೈ ಆಗತ್ತೆ ಹೆಣ್ಮಕ್ಳಿಗೆ, ಆವಾಗ ಈ ಸ್ಕಿನ್ ಬ್ರೇಕ್ಔಟ್ಸು ಮತ್ತು ಆ್ಯಕ್ನಿ ಇದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಇದೆಲ್ಲ ಯಾವಾಗ ಕಡಿಮೆ ಆಗುತ್ತೆ, ಮುಖ ಸ್ಕಿನ್ ಗ್ಲೋ ಬರುತ್ತೆ. ಈವನ್ ಸ್ಯಾಫ್ರನಲ್ಲಿ ನಿಮ್ಗೆ ಗೊತ್ತಿದೆ, ನಿಮಗೆ ಗ್ಲೋ ಬರೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲಿ ಕೂಡ ಆ್ಯಂಟಿ ಆಕ್ಸಿಡೆಂಟ್ ಹೇರಳವಾಗಿರೋದ್ರಿಂದ ನಮ್ಮ ಸ್ಕಿನ್ಗೆ ಇದು ಒಳ್ಳೆ ಗ್ಲೋ ಕೊಡುತ್ತೆ. ಮತ್ತು ಈ ಋತುಮತಿ ಆಗಿರೋ ಹೆಣ್ಮಕ್ಳಿಗೆ ಇದನ್ನ ಡೈಲಿ ಕೊಡ್ತಾ ಇದನ್ನ ಸ್ಟಾರ್ಟ್ ಮಾಡ್ತಾ ಹೋದ್ರೆ ಏನಾಗುತ್ತೆ, ಒಂದು ಒಳ್ಳೆ ಸ್ಕಿನ್ ಟೋನ್ ಅವ್ರಿಗೆ ಚೆನ್ನಾಗಿ ಬರುತ್ತೆ. ನಾವು ಈ ಫಿಲಮ್ ಆ್ಯಕ್ಟರ್ಸ್ಗೆಲ್ಲ ನೋಡ್ಬೋದು, ಅವ್ರಿಗೆ ಎಷ್ಟು ಒಂದು ಒಳ್ಳೆ ಗ್ಲೋ ಇರುತ್ತೆ, ಸ್ಕಿನ್ ಚೆನ್ನಾಗಿರುತ್ತೆ. ಏನಕ್ಕೆ ಅಂದರೆ ಅವ್ರು ಈ ರೊಟೀನ್ಸ್ ಎಲ್ಲ ಅವ್ರು ಫಾಲೋ ಮಾಡ್ತಾ ಹೋಗ್ತಾರೆ. ಅದ್ರ ಜೊತೆಗೆ ನಮಗೆ ಹೆಣ್ಮಕ್ಳಿಗಾಗಲಿ ಗಂಡ್ಮಕ್ಳಿಗಾಗಲಿ ನಮ್ಮ ಇಡೀ ದಿನ ಸ್ಟ್ರೆಸ್ನ ನಾವು ಆಚೆ ಹಾಕೋದು ನೈಟ್. ಸೊ ನಮ್ಗೆ ಏನೇ ಸ್ಟ್ರೆಸ್ ಇರಲಿ, ಏನೇ ಒತ್ತಡಗಳಿರಲಿ, ಅದನ್ನೆಲ್ಲ ಸೈಡ್ಗಿಟ್ಟು ದಿನಕ್ಕೆ 7ರಿಂದ 8 ಅವರ್ ನಮಗೆ ಒಳ್ಳೆ ಅಂದರೆ ಕಂಪ್ಲೀಟ್ ನಿದ್ದೆ ಮಾಡಬೇಕಾಗತ್ತೆ. ಅಂದರೆ ಯಾವುದೇ ಥರ ರೆಸ್ಟ್ಲೆಸ್ ಇಲ್ದೇನೆ, ಯಾವುದೇ ಥರ ಆ್ಯಂಗ್ಸೈಟಿ ಇಲ್ದೇನೆ, ಯಾವುದೇ ಒಂದು ಸ್ಟ್ರೆಸ್ಲೆಸ್ ನಾವು ನಿದ್ದೆ ಮಾಡಿದಾಗ ಬೆಳಗ್ಗೆ ಎದ್ದ ತಕ್ಷಣ ನಮಗೆ it's like A ಏನು ಅಂತಂದರೆ ತುಂಬ ಬ್ರೈಟ್ ಆಗಿರುತ್ತೆ ಆ ದಿನ, ಮತ್ತು ನಮಗೂ ಮುಖದಲ್ಲಿ ಕೂಡ ಒಂದು ಒಳ್ಳೆ ಕಾಂತಿ ಕಾಣಿಸುತ್ತೆ. ಅದ್ರ ಜೊತೆಗೆ ನಿಯಮಿತವಾಗಿ ಸ್ವಲ್ಪ ಎಕ್ಸಸೈಸ್, ಅಂದರೆ ದಿನದಲ್ಲಿ ಒಂದು 45 ಮಿನಿಟ್ಸ್ ಆದರೂ ನಮಗೆ ಅಂತ ಇಟ್ಟು ಒಂದು ವಾಕ್ ಹೋಗ್ಬೋದು, ಅಥವಾ ನಾವು ಯೋಗಾಸನ ಮಾಡ್ಬೋದು, ಅಥವಾ ಸೂರ್ಯ ನಮಸ್ಕಾರ ಮಾಡ್ಬೋದು. ಯಾವುದು ನಮ್ಗೆ ಏನು ನಮ್ಗೆ ಟೈಮಲ್ಲಿ ಆ 45 ಮಿನಿಟ್ಸಲ್ಲಿ ನಮ್ಗೆ ಏನು ಮಾಡ್ಬೇಕನ್ಸುತ್ತೆ ಆ ಒಂದು ಎಕ್ಸಸೈಸ್ನ ನಾವು ಮಾಡ್ತಾ ಹೋದಾಗ ಏನಾಗುತ್ತೆ, over all body tone up ಆಗುತ್ತೆ. ಯಾವಾಗ ಬಾಡಿ ಟೋನ್ ಅಪ್ ಆಗುತ್ತೆ, ನಮಗೆ ಒಳ್ಳೆ ಹಾರ್ಮೋನ್ಸ್ ಕೂಡ ನಮ್ಮ ಬ್ರೈನ್ಗೆ ಆ್ಯಕ್ಟಿವೇಟ್ ಆಗ್ತಾ ಹೋಗುತ್ತೆ. ಆವಾಗ ಏನಾಗುತ್ತೆ, ಯಾವಾಗ ಬ್ರೈನಲ್ಲಿ ಆ್ಯಕ್ಟಿವೇಟ್ ಆಗುತ್ತೆ, ನಿಮಗೊಂದು ಒಳ್ಳೆ ಯಾವುದೇ ಥರ ಆ್ಯಂಗ್ಸೈಟಿ, ಸ್ಟ್ರೆಸ್ ಎಲ್ಲ ಮ್ಯಾನೇಜ್ ಮಾಡುವಂಥ ಶಕ್ತಿ ನಮಗೆ ನಮ್ಮಲ್ಲೇ ಉತ್ಪತ್ತಿ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಮನೇಲೇ ಮನೆ ಮದ್ದುಗಳನ್ನೇ ಉಪಯೋಗಿಸ್ಕೊಂಡು ಹೇಗೆಲ್ಲ ನಾವು ಉಪಯೋಗ ಪಡ್ಕೋಬೋದು ಅನ್ನೋದನ್ನ ಈ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಮತ್ತಷ್ಟು ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.